ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ವರ್ಷ 2024ರ ಜುಲೈ ತಿಂಗಳಿನ ಕರ್ಕಾಟಕ ರಾಶಿಯವರ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. ಈ ಭವಿಷ್ಯವು ಗ್ರಹಗತಿಗಳ ಚಲನೆಯ ಆಧಾರಿತವಾಗಿದ್ದು ಗೋಚಾರ ಫಲ ಮಾತ್ರ ಆಗಿರುತ್ತದೆ. ನಿಮಗೆ ಮೂಲಭೂತವಾಗಿ ಎಲ್ಲವನ್ನೂ ಸವಿಸ್ತಾರವಾಗಿ ತಿಳ್ಕೊಳ್ಬೇಕು ಅನ್ನೋದಾದರೆ ನುರಿತ ಜ್ಯೋತಿಷರ ಕೈಲಿ ನಿಮ್ಮ ಮೂಲ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳೇಬೇಕು. ಇಲ್ಲವೇ ಹೈಯರ್ ಆಸ್ಟ್ರಾಲಜರ್ಗಳ ಪ್ರಿಡಿಕ್ಷನ್ಗಳನ್ನು ನೀವು ತಿಳ್ಕೊಳ್ಬಹುದು. ಈಗ ಜ್ಯೋತಿಷ್ಯ ಶಾಸ್ತ್ರವು ಅತ್ಯಂತ ನಿಖರವಾಗಿ ವಿಷಯಗಳನ್ನು ತಿಳಿಸುವಂಥದ್ದು ಆಗಿದೆ. ಆದ್ದರಿಂದ ಮೂಲ ಜಾತಕದಲ್ಲಿ, ಜನ್ಮ ಜಾತಕದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗಳ ಆಧಾರದ ಮೇಲೆ ನಿಮ್ಮ ನಿಜವಾದ ಭವಿಷ್ಯವನ್ನು ತಿಳ್ಕೊಳ್ಬಹುದು. ಗ್ರಹಗತಿಗಳ ಚಲನೆಯನ್ನು ನಾವು ನೋಡೋದಾದ್ರೆ 6ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಶುಕ್ರ ಗ್ರಹ ಪ್ರವೇಶ ಆಗ್ತಾ ಇದೆ. 12ನೇ ತಾರೀಕಿನಂದು ಕುಜನು mesharashi ಯಿಂದ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ಗುರುಮಂಗಲ ಯೋಗ ಅನ್ನುವಂತಹ ಒಂದು ವಿಶೇಷ ಯೋಗ ಪ್ರಾಪ್ತಿ ಆಗ್ತಾ ಇದೆ. 16ನೇ ತಾರೀಕು ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶಿಸ್ತಾ ಇದ್ದಾನೆ. ಇದು ಅವನ ಸ್ನೇಹಿತನ ಅಥವಾ ಮಿತ್ರನ ಮನೆಯಾಗಿದೆ. 19ನೇ ತಾರೀಕು ಬುಧ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶಿಸ್ತಾ ಇದ್ದಾನೆ. ಹಾಗೆ 16ನೇ ತಾರೀಕು ಸೂರ್ಯ ಮಿಥುನ ರಾಶಿಯನ್ನ ಬಿಟ್ಟು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದೆ. ಬುಧ ಗ್ರಹವು ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶವನ್ನು ಪಡಿತಾ ಇದೆ. ಹಿಂದಿನ ವಿಡಿಯೋಗಳಲ್ಲೆಲ್ಲ ತಿಳಿಸಿ ಆಗಿದೆ, ಆಷಾಢ ಮಾಸ ಜುಲೈ 6ರಿಂದ ಪ್ರಾರಂಭ ಆಗ್ಬಿಟ್ಟು ಆಗಸ್ಟ್ 4ರವರೆಗೂ ಮುಂದುವರಿಯುತ್ತೆ. ಹಾಗೆಯೇ 31ನೇ ತಾರೀಕು ಶುಕ್ರ ಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಪರಿವರ್ತನೆಯನ್ನ ಹೊಂದುತ್ತಾ ಇದೆ. ಜುಲೈ 21ನೇ ತಾರೀಕು ಗುರುಪೂರ್ಣಿಮೆ ಇರುತ್ತೆ. 20ನೇ ತಾರೀಕಿಗೆ ಪೂರ್ಣಿಮೆ ಶುರು ಆಗಿದ್ರೂ ಸಹ ಆಚರಣೆಯನ್ನ, ಗುರುಪೂರ್ಣಿಮೆ ಆಚರಣೆಯನ್ನ 21ನೇ ತಾರೀಕೆ ಮಾಡಬೇಕಾಗುತ್ತೆ. ಆಗಸ್ಟ್ 4ನೇ ತಾರೀಕು ಅಮಾವಾಸ್ಯೆ ಇರುತ್ತೆ ಹಾಗೂ ಅಲ್ಲಿಗೆ ಆಷಾಢ ಮಾಸ ಮುಕ್ತಾಯ ಆಗುತ್ತೆ. ಈ ದಿನವನ್ನ ನಾವು ನಾಗರ ಅಮಾವಾಸ್ಯೆ ಅಂತ ಹೇಳ್ತೀವಿ, ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಅಂತನೂ ಸಹ ಕರಿತೀವಿ. ಇಲ್ಲಿಗೆ ಆಷಾಢ ಮಾಸ ಸಮಾಪ್ತಿ ಆಗುತ್ತೆ. ಆಷಾಢ ಮಾಸದಲ್ಲಿ ಬರುವ 4 ಶುಕ್ರವಾರಗಳು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಪ್ಪ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಆರಾಧನೆಯನ್ನ ಮಾಡ್ಲಿಕ್ಕೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನ ಮನಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ನಾವು ಆರಾಧನೆಯನ್ನ ಮಾಡಿದ್ದೇ ಆದರೆ ಸಕಲ ಅಷ್ಟೈಶ್ವರ್ಯಗಳು ನಮಗೆ ಪ್ರಾಪ್ತಿ ಆಗುತ್ತೆ ಹಾಗೂ ಸರ್ವ ಸಂಕಷ್ಟಗಳು ನಾಶ ಹೊಂದ್ತವೆ ಅನ್ನುವಂಥದ್ದು ಭಾರತೀಯರಿರ್ತಕ್ಕಂತಹ ನಂಬಿಕೆ. ಜುಲೈ 16ನೇ ತಾರೀಕು ಸೂರ್ಯ ತನ್ನ ಪಥವನ್ನು ಬದಲಾಯಿಸಿಬಿಟ್ಟು ದಕ್ಷಿಣಾಯನ ಯಾನವನ್ನು ಶುರು ಮಾಡ್ತಾನೆ. ಕರ್ಕಾಟಕ ರಾಶಿಯವರಿಗೆ ಈ ರೀತಿಯ ಗ್ರಹಗತಿಗಳಿದ್ದಾಗ ಯಾವ ರೀತಿ ಶುಭಾಶುಭ ಫಲಗಳಿರುತ್ತೆ ಅನ್ನೋದನ್ನು ನೋಡೋದಾದ್ರೆ, ನೀವು ಈಗಾಗಲೇ ಅಷ್ಟಮ ಶನಿಯ ಬಂಧದಲ್ಲಿ ಸಿಲ್ಕೊಂಡಿದ್ದೀರಾ. ಈ ವಿಚಾರ ನಿಮಗೆ ಗೊತ್ತಿರ್ತಕ್ಕಂಥದ್ದೇ. ಅಷ್ಟಮ ಶನಿ ಎಲ್ಲ ಕಾಲದಲ್ಲಿಯೂ ನಮಗೆ ಕೆಡುಕನ್ನೇ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ಅಷ್ಟಮ ಶನಿಯ ಫಲಗಳನ್ನು ನೋಡೋದಾದ್ರೆ ಸಾಧಾರಣವಾಗಿ ವಿನಾಕಾರಣವಾಗಿ ಜಗಳ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಅಪಘಾತಗಳಾಗಿ ಹಾಸಿಗೆಯಲ್ಲಿ ಮಲಗತಕ್ಕಂಥ ಸಂದರ್ಭಗಳು ಬರುವಂಥದ್ದು, ವಿನಾಕಾರಣ ಮನಸ್ಸಿಗೆ ನೋವುಂಟಾಗುವುದು, ಈ ರೀತಿಯಲ್ಲಿ ಸಾಧಾರಣವಾಗಿ 100ಕ್ಕೆ ಒಂದು 50ರಷ್ಟು ಭಾಗ ಬರೀ ಇಂತಹದ್ದೇ ನಡೀತಾ ಇರ್ತವೆ. ಸದಾಕಾಲ ಚಿಂತೆಯಿಂದನೇ ಇರುವಂತಹದ್ದು ಅಷ್ಟಮ ಶನಿಯ ಪ್ರಭಾವದ ಕಾರಣ ಆಗಿರುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಬಹಳ ಮುಖ್ಯ. ತುಂಬ ಕೆಡುಕೇ ಆಗುತ್ತೆ ಅಂತ ಏನೂ ಅಲ್ಲ. ಕರ್ಕಾಟಕ ರಾಶಿಯವರಿಗೆ ಕುಜನಿಂದ ಒಂದು ಪ್ಲಸ್ ಪಾಯಿಂಟ್ ಇದೆ. ಏನಪ್ಪಾ ಅಂದ್ರೆ 5ನೇ ಮನೆಯ ರಾಶ್ಯಾಧಿಪತಿ ಹಾಗೂ 10ನೇ ಮನೆಯ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಕುಜ ಲಾಭಸ್ಥಾನದಲ್ಲಿರೋದ್ರಿಂದ ನಿಮಗೆ ಇದರಲ್ಲಿ ಕಾರ್ಯದಲ್ಲಿ ಸ್ವಲ್ಪ ಜಯವನ್ನ ಅವನು ತಂದುಕೊಡ್ತಾನೆ. ಜಮೀನಿಗೆ ಸಂಬಂಧಿಸಿದಂತಹ ವಿಚಾರಗಳಲ್ಲಿ, ಕೋರ್ಟ್ ಕಚೇರಿ ವಿಚಾರಗಳಲ್ಲಿ, ಕೆಲಸ ಕಾರ್ಯಗಳ ವಿಚಾರದಲ್ಲಿ, ಗುರು ಹಿರಿಯರಿಂದ ಸಿಗ್ತಕ್ಕಂತಹ ಸಹಕಾರ, ಮಾರ್ಗದರ್ಶನದ ವಿಚಾರದಲ್ಲಿ ಎಲ್ಲದರಲ್ಲಿಯೂ ಸಹ ನಿಮಗೆ ಜಯ ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ. ಹಾಗೇನೆ ಈಗ ನಿಮಗೆ ನೌಕರಿಯಲ್ಲಿ ನೀವೇನಾದ್ರು ಬದಲಾವಣೆ ಮಾಡಬೇಕು ಅಂತ ಇದ್ರೆ, ದುಡಿಮೆಯಲ್ಲಿ ಬೇರೆ ಥರದ ಒಂದು ವ್ಯವಸ್ಥೆಗೆ ನೀವು ಒಳಪಡಬೇಕು ಅಂತಿದ್ರೆ ಅದನ್ನು ಸರಿಯಾದ ರೀತಿಯಲ್ಲಿ ಕ್ರಮವಹಿಸೋದ್ರಿಂದ ನಿಮಗೆ ಈ ಸಾರಿ ಅತಿ ಅದ್ಭುತವಾದಂಥ ಅವಕಾಶಗಳು ದೊರೆಯುತ್ತೆ. ಗುರುವು ಸಹ ನಿಮಗೆ ಲಾಭಸ್ಥಾನದಲ್ಲಿರೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಪ್ರಾರಂಭ ಆಗಿದೆ. ಇದರಿಂದ ನಿಮಗೆ ಅತ್ಯಂತ ಒಳಿತನ್ನೇ ಗುರು ತಂದುಕೊಡ್ತಾನೆ. ಇದರಿಂದ ಯಾವ ಥರದ ಹಾನಿಯೂ ಸಹ ಗುರು ನಿಮಗೆ ತಂದ್ಕೊಡೋದಿಲ್ಲ. ಶುಕ್ರಗ್ರಹನು ಲಾಭಾಧಿಪತಿ ಮತ್ತು ಸುಖದಾಯಕನೂ ಆಗಿರೋದ್ರಿಂದ ನಿಮಗೆ ಈ ಸಾರಿ 6ನೇ ತಾರೀಕು ನಿಮ್ಮ ರಾಶಿಯನ್ನೇ ಅವನು ಪ್ರವೇಶ ಮಾಡ್ತಾ ಇರೋದ್ರಿಂದ ಎಲ್ಲ ಥರದ ಸುಖಗಳು ನಿಮಗೆ ದೊರೆಯುತ್ತೆ. ಮನಸ್ಸಿನಲ್ಲಿರ್ತಕ್ಕಂಥ ಅಳುಕು ಮತ್ತು ಭಯವನ್ನು ಸ್ವಲ್ಪ ಹೋಗಲಾಡಿಸಿ ಧೈರ್ಯದಿಂದ ನೀವು ಕಾರ್ಯದಲ್ಲಿ ಮುನ್ನುಗ್ಗಬೇಕು ಅಷ್ಟೇ. ಕುಟುಂಬ ಸ್ಥಾನ, ವಾಕ್ಸ್ಥಾನ ಮತ್ತು ಧನಸ್ಥಾನದಲ್ಲಿ ಧನಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಸೂರ್ಯನಿಂದಲೂ ಸಹ ನಿಮಗೆ ಅತಿ ಉತ್ತಮವಾದಂತಹ ಫಲಗಳೇ ಸಿಗುತ್ತೆ. ಒಟ್ಟಿನಲ್ಲಿ ಎಲ್ಲ ಗ್ರಹಗತಿಗಳು, ಗ್ರಹಗಳ ಬದಲಾವಣೆಯಿಂದ ಕರ್ಕಾಟಕ ರಾಶಿಯವರಿಗೆ ಒಳಿತೇ ಹೆಚ್ಚಾಗುತ್ತೆ ಜುಲೈ ತಿಂಗಳಲ್ಲಿ. ಆದರೆ 19ನೇ ತಾರೀಕಿನವರೆಗೆ ಬುಧ ನಿಮ್ಮ ಗ್ರಹದಲ್ಲೇ, ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಬುಧ ಗ್ರಹದ ಬದಲಾವಣೆ ಆಗುವವರೆಗೆ ಎಲ್ಲ ಗ್ರಹಗಳಿಂದ ದೊರೆತಕ್ಕಂತಹ ಫಲಗಳು ಸ್ವಲ್ಪ ನಿಧಾನಗತಿ ಆಗುತ್ತೆ, ದೊರೆಯುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ 19ನೇ ತಾರೀಕಿನ ನಂತರ ಎಲ್ಲ ಫಲಗಳು ಸಹ ಅತಿ ಉತ್ತಮವಾಗಿ ನಿಮಗೆ ದೊರೆಯಲಿಕ್ಕೆ ಪ್ರಾರಂಭ ಆಗ್ತವೆ. ಉದ್ಯೋಗದಲ್ಲಿ ಸ್ಥಿರತೆ ಇರುತ್ತೆ, ಆರೋಗ್ಯದಲ್ಲಿ ಸ್ಥಿರತೆ ಇರುತ್ತೆ, ಬಂಧು ಬಾಂಧವರಲ್ಲಿ ಗೌರವಾಭಿಮಾನಗಳು ಇರುತ್ತೆ. ಈ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿಯೂ ಸಹ ಅತಿ ಉತ್ತಮವಾದಂತಹ ಫಲಿತಗಳೇ ನಿಮಗೆ ಸಿಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿಯ ಪ್ರಭಾವದಿಂದಾಗಿ ಶನೈಶ್ಚರ ಧ್ಯಾನವನ್ನ ಮತ್ತು ಪೂಜೆಯನ್ನು ಪ್ರತಿ ಶನಿವಾರಗಳಂದು ಮಾಡಿದ್ರೆ ಒಳ್ಳೆಯದು. ಶನೇಶ್ವರ ದೇವಾಲಯದಲ್ಲಿ ತಿಂಗಳಿಗೊಮ್ಮೆ ತೈಲಾಭಿಷೇಕವನ್ನ ಮಾಡೋದ್ರಿಂದನೂ ಸಹ ನಿಮಗೆ ಅಷ್ಟಮ ಶನಿಯ ದೋಷ ಪರಿಹಾರ ಆಗ್ತಾ ಬರುತ್ತೆ. ಓವರಾಲ್ ಆಗಿ ಹೇಳೋದು ಅಂತ ಆದ್ರೆ ಕರ್ಕಾಟಕ ರಾಶಿಯವರಿಗೆ ಧನಕನಕ ಲಾಭ ಆಗುತ್ತೆ, ಹಣಕಾಸು ಲಾಭ ಆಗುತ್ತೆ. ಪ್ರಯಾಣ ಮತ್ತು ಸಂಚಾರದಲ್ಲಿ ಭಯದ ವಾತಾವರಣ ಸ್ವಲ್ಪ ಇರ್ಬೋದು. ಎಚ್ಚರಿಕೆಯಿಂದ ವಾಹನಗಳನ್ನು ಓಡಿಸ್ಬೇಕು. ವಾಹನಗಳನ್ನು ಖರೀದಿ ಮಾಡೋದಾದ್ರೆ ನಿಮಗೆ ಅತಿ ಉತ್ತಮವಾದಂತಹ ಸಮಯ ಇದು. ಇನ್ನು ಹಿರಿಯರ ಆಸ್ತಿಯಲ್ಲಿ ನಿಮಗೆ ಲಾಭ ಸಿಗುತ್ತೆ, ಸಂಪತ್ತು ಅವರ ಅಭಿವೃದ್ಧಿ ಆಗುತ್ತೆ. ಮತ್ತೆ ಜೀವನದಲ್ಲಿ ಅತಿ ಉತ್ತಮವಾದಂತಹ ಅತಿ ಪ್ರಿಯವಾದಂತಹ ವಾರ್ತೆಯನ್ನು ಸಹ ನೀವು ಕೇಳ್ತೀರ. ಈ ರೀತಿಯಲ್ಲಿ ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳು ಬಹಳ ಮಾಡಿ ಒಳ್ಳೆಯದನ್ನೇ ತೋರಿಸ್ತಾ ಇದೆ. ಧೈರ್ಯಂ ಸರ್ವತ್ರ ಸಾಧನಂ ಅನ್ನುವ ಹಾಗೆ ಧೈರ್ಯದಿಂದ ಕೆಲಸ ಕಾರ್ಯಗಳನ್ನು ಮಾಡಿದ್ದೇ ಆದರೆ ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಶುಭದಾಯಕ ತಿಂಗಳು ಇದು ಅಂತ ಹೇಳ್ಬೋದು. ಹಾಗಾಗಿ ಕರ್ಕಾಟಕ ರಾಶಿಯವರು ಅತ್ಯಂತ ಖುಷಿ ಖುಷಿಯಾಗಿ ಜೀವನವನ್ನು ನಡೆಸ್ಬೋದು. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.